Hi, good morning. ಆಷಾಢ ಶುಕ್ರವಾರದ ಬೆಳಗಿನ ಶುಭೋದಯ ಹೇಳ್ತಾ ಇವತ್ತಿನ ನನ್ನದು ಒಂದು ಪುಟ್ಟ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಸರಿ ಸುಮಾರು ನಾಲ್ಕು ಇಪ್ಪತ್ತೈದು ಆಗಿದೆ. ನಾನು ಬೆಳಗ್ಗೆ ಎದ್ದು ತಲೆಗೆ ಸ್ನಾನ ಮಾಡಿ ನನ್ನ ಎರಡನೇ ದಿನದ ರಾಯರ ಮುಡುಪಿನ ಸಂಕಲ್ಪವನ್ನು ಪೂಜೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಗಣೇಶ ವಿಘ್ನ ವಿನಾಶಕನನ್ನು ನೆನೆಯುತ್ತಾ, ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗುರುವಿನ ಮಂತ್ರದೊಂದಿಗೆ ಪೂಜೆ ಮಾಡ್ತಾ, ಗುರುಬ್ರಹ್ಮ ಗುರುವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಮತ್ತು ರಾಯರ ಪಂಚಾಕ್ಷರಿ ಮಂತ್ರ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ನೂರ ಎಂಟು ಸಲ ಜಪಿಸಿ ಪೂಜೆನ ಮುಗಿಸಿ ತಿಂಡಿ ತಿಂದು ತಾಯಿ ಅಮ್ಮನವರ ದರ್ಶನ, ಚಾಮುಂಡೇಶ್ವರಿ ಅಮ್ಮನವರ ದರ್ಶನ ಮಾಡೋಣ ಅಂತ ನಾನು ಕೆ ಎಂ ದೊಡ್ಡಿ ಭಾರತಿ ನಗರಕ್ಕೆ ಹೋಗ್ತಾ ಇದ್ದೀನಿ. ಸರಿ ಸುಮಾರು ಒಂದು ವರ್ಷನೇ ಆಗಿತ್ತು ದೊಡ್ಡಿಗೆ ಹೋಗಿ ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡಿ. ಮುಂಚೆ
ಮಂಗಳವಾರ ಶುಕ್ರವಾರ ಬಂದರೆ ಅಮ್ಮನವ್ರನ್ನ ಬಿಡದೆ ನೋಡಬೇಕು ಅಂತ ಹೋಗ್ತಿದ್ದೆ. ಈಗ ಮೊದಲಿನ ಥರ ಹೋಗೋಕ್ಕಾಗಲ್ಲ. ಒಂದು ವರ್ಷನೇ ಆಗಿತ್ತು ಅಮ್ಮನವ್ರನ್ನ ನೋಡಿ.
ಆದರೂ ಈ ಆಷಾಢ ಶುಕ್ರವಾರದಲ್ಲಿ ಚಾಮುಂಡಮ್ಮನವ್ರನ್ನ ನೋಡೋದೇ ಒಂದು ಖುಷಿ ವಿಚಾರ. ಆಷಾಢ ಶುಕ್ರವಾರದಂದು ದುರ್ಗಾದೇವಿ ಪೂಜಿಸೋದ್ರಿಂದ ಇಷ್ಟಾರ್ಥಗಳು ಸಿದ್ಧಿ ಆಗ್ತವೆ ಅನ್ನೋ ನಂಬಿಕೆ. ವಿಶೇಷವಾಗಿ ಹಣಕಾಸಿನ ಸಮಸ್ಯೆಗಳು ದೂರ ಆಗಿ ಈ ಸಮಯದಲ್ಲಿ ಲಕ್ಷ್ಮಿ, ಪಾರ್ವತಿ ಮತ್ತು ಶಕ್ತಿ ದೇವತೆಗಳ ಆರಾಧನೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ. ಮತ್ತು ಟೆಂಪಲಲ್ಲಿ ಕೆಲವೊಂದಷ್ಟು ವಿಶೇಷ ಪೂಜೆಗಳಿಗೆ ರೆಡಿ ಮಾಡ್ಕೊಳ್ತಾಯಿದ್ರು. ಯಾಕೆ ಅಂತ ಕೇಳಿದಾಗ ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಇದೆ, ಅಂದರೆ ನಾಳೆ ಶನಿವಾರ ಚಂಡಿಕಾ ಹೋಮ ಪೂಜೆ ಇದೆ, ಅದಕ್ಕೋಸ್ಕರ ರೆಡಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಕೇಳಿ ತುಂಬಾ ಖುಷಿ ಆಯಿತು. ಅಲ್ಲಿಂದ ಪೂಜೆ ಮುಗಿಸಿ ಹೊರಟ್ವಿ. ಅಲ್ಲಿಂದ ಬರ್ತಾ ಒಂದು ಲೋಟ ಕಾಫಿ ಕುಡಿಬೇಕು ಅನಿಸ್ತು. ಅಲ್ಲೇ ಹೊಸ್ದಾಗಿ ಡಿವೈನ್ ಕೆಫೆ ಡಾಟ್ ಕೋ ಅಂತ ಓಪನ್ ಆಗಿದೆ. ತುಂಬ ಚೆನ್ನಾಗಿತ್ತು ಕಾಫಿ. ಕ್ಲಾಸಿಕ್ ತೊಗೊಂಡು ಕ್ಲಾಸಿಕ್ ಕಾಫಿ ತೊಗೊಂಡು ಕುಡಿದ್ವಿ. ತುಂಬಾ ಚೆನ್ನಾಗಿತ್ತು. ಅಲ್ಲಿ ಆ ಅಣ್ಣನಿಗೆ ಹೇಳ್ಬಿಟ್ಟು ನಾನೊಂದು ವೀಡಿಯೋ ಮಾಡ್ಕೊಳ್ತೀನಿ, ಈಗಷ್ಟೇ ಯೂಟ್ಯೂಬ್ ಓಪನ್ ಮಾಡಿದ್ದೀನಿ, ನಿಮ್ಮದು ಪೋಸ್ಟ್ ಮಾಡ್ಬೋದಾ ಅಂತ ಅಂದೆ. ಖಂಡಿತ ಅಂತ ಹೇಳಿದರು. ಅಲ್ಲಿಂದ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ನನಗೆ ಸುಮಾರು ವರ್ಷಗಳಿಂದ ಅಂದರೆ ಸುಮಾರು ಹದಿಮೂರು ಹದಿನಾಲ್ಕು ವರ್ಷದಿಂದ ವೈಭವ ಲಕ್ಷ್ಮಿ ಪೂಜೆನ ಸತತವಾಗಿ ಮಾಡ್ಕೊಂಡು ಬಂದಿದ್ದೀವಿ ಮನೆಯಲ್ಲಿ. ಸೊ ಇದು ಮೂರನೇ ವಾರದ ವೈಭವ ಲಕ್ಷ್ಮಿ ಪೂಜೆ ಆಗಿರುತ್ತೆ. ಸೊ ಮೊದಲಿಗೆ ಶ್ರೀ ಗಣೇ ಗಣಪತಿ ಅನ್ನು ನೆನೆಸುತ್ತಾ, ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ಅಂತ ಹೇಳಿ, ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂತ ಹೇಳಿ ಅರ್ಶಿನ ಕುಂಕುಮದಿಂದ ಲಕ್ಷ್ಮೀನ ಪೂಜಿಸಿ, ಅಷ್ಟೋತ್ತರ ಶತನಾಮಾವಳಿ ಹೇಳಿ, ಸಿದ್ಧಲಕ್ಷ್ಮಿ ಸ್ತೋತ್ರದ ಜೊತೆ
ಶ್ರೀಚಕ್ರ ಪೂಜೆ ಮಾಡಿ, ಮಹಾಮಂಗಳಾರತಿ ಮಾಡಿ, ನನ್ನ ತಂದೆ ತಾಯಿಗೆ ಅಕ್ಷತೆ ಕೊಟ್ಟು, ನನ್ನ ತಾಯಿಯಿಂದ ಆಶೀರ್ವಾದ ತಗೊಂಡು, ಪೂಜೆ ಮತ್ತೊಮ್ಮೆ ಮಹಾಮಂಗಳಾರತಿ ಮಾಡಿ, ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ ಊಟ ಮಾಡೋಣ ಅಂತ ಹೇಳಿ ನನಗೆ ತಾಯಿಗೆ ನೈವೇದ್ಯ ಮಾಡಿದ್ದು ಗೋಧಿ ಪಾಯಸ ಮತ್ತು ಸ್ವಲ್ಪ ರೈಸ್ ಊಟ ಮಾಡಿ ವಾಕ್ ಹೋಗಿ, ಹಾಗೆ ಚಂದ್ರಂದು ಕ್ಲಿಪ್ಪಿಂಗ್ಸ್ ತಗೊಂಡು ಚಂದ್ರನ ಜೊತೆ ಒಂದಿಷ್ಟು ಸಂಭಾಷಣೆ ಮಾಡಿ ಬಂದೆ. ಏಕೆಂದರೆ ಗುರುಪೂರ್ಣಿಮೆ ದಿನ ಒಂದಿಷ್ಟು ಸಂಭಾಷಣೆ ಮಾಡಿದ್ದೆ, ಆದರೆ ಅವತ್ತು ಮೋಡ ಕವಿದಿತ್ತು. ಮತ್ತೊಮ್ಮೆ ಮಾತಾಡೋಣ ಅಂತ ಅನ್ನಿಸ್ತು ಚಂದ್ರನ ಜೊತೆ. ಚಂದ್ರನ ಜೊತೆ ಮಾತನಾಡಿ ಹತ್ತೂವರೆ ಆಗಿತ್ತು. ನಿದ್ದೆ ಎಳೀತಾ ಇತ್ತು. ನಾಳೆ ಬೆಳಗ್ಗೆ ಮತ್ತೆ ಪೂಜೆಗೆ ಬೇಗ ಏಳಬೇಕು. ಗುಡ್ ನೈಟ್ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.